ಸಾಧುಗಳ ಮೇಲೆ ಹೇಳಕ್ ಬಹಳ ಅಸಾಧ್ಯ ಮಾತು, ಯಾರಿಗೆ ಹೇಳಕ್ಕೂ ಆಗುದಿಲ್ಲ ಅಂತ. ಅಕಸ್ಮಾತ್ ಗರ್ಭದ ಮುಡಿಯಲತ್ತನಂತ ಬಾದ ಸಿದ್ಧಾರೂಢರು. ಸಿದ್ಧಾರೂಢರು ಬರ್ತಾರಂತ ಕೂತಾವು ಕೊಡ್ತಾವು. ಸಿದ್ಧಾರೂಢರು ಆಗ ಬಹಳ ಆನಂದ ಆತ. ಆನಂದದ ಮಾತನ್ನು ಮಾತಾಡಿದ್ರು. ಸಿದ್ಧಾರೂಢರು ಒಂದು ಮಾತು ಕೇಳಿದ್ರು, ಏನಪ್ಪಾ ಮಾಡ್ಯಾಳಪ್ಪ, ಶಾಸ್ತ್ರಕ್ಕೆ ಮಂದಿ ಎಟ್ಟು ಬರ್ತಾರೋ ಅಂತ ಕೇಳಿದ್ರು. ಇಲ್ಲಪ್ಪ, ನನ್ನ ಶಿಷ್ಯರು ಭಾಳ ಅದಾರ, 10-20 ಮಂದಿ ಬರ್ತಾರೆ, ದಿನ ಕೇಳಿ ಹೋಗ್ತಾರೋ. ಗರ್ಭದ ಮಡ್ಯಾಳಪ್ಪ ಹೇಳಿದ. ಸಿದ್ಧಾರೂಢ ಅಂದ, ಎಲ್ಲ ಗಟ್ಟಿದಾವು, ಅದ್ರೊಳಗೆ ಯಾವ ಸೊಟ್ಟದಾವು ಅಂತ ಕೇಳಿದ. ಗರ್ಭದ ಮಡ್ಯಾಳಪ್ಪ ಅಂದ, ನಾನು ಪರೀಕ್ಷೆ ಮಾಡಿಲ್ಲ ನಾವು, ಸ್ವಲ್ಪ ಪರೀಕ್ಷೆ ಕೊಡ್ಬೇಕಲ್ಲ, ಮಾಡಿ ನೋಡ್ರಿ ನಾವು. ಆಯ್ತಪ್ಪ ಅಂದ. ಮುಂದೆ 2 ದಿನ ಬಿಟ್ಟ ತೊಡಿಗೊಂದ ಪಟ್ಟಿ ಕಟ್ಕೊಂಡ ಗರ್ಭದ ಮಡ್ಯಾಳಪ್ಪ. ಕಟ್ಕೊಂಡು ಎಲ್ಲರಿಗೂ ಏನು ಹೇಳಿದ, ಕುರುವಾಗಿತ್ತು, ಭಾಳ ಹೊಡಿತೈತಿ, ಭಾಳ ಹೊಡಿತೈತಿ, ಏನು ಮಾಡೋಕ್ಕಾಗುದಿಲ್ಲಪ್ಪ, ಭಾಳ ನೋವಾಗೈತಿ. ಅವ್ರೇನಂದ್ರಪ್ಪ, ದವಾಖಾನೆ ಹೋಗೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ. 4 ದಿನಕ್ಕೆ ಹೋಗೋದ್ರೊಳಗೆ ವಾಚ ಕುರು ಇಳಿದ ಮಾತ. ಎಲ್ಲ ಶಿಷ್ಯನ ಕರೆದ್ರೆ, ನೋಡಪ್ಪ ಕುರುರೇ ಭಾಳ ಹಣ್ಣಾಗೈತಿ ಈಗ, ಇನ್ನೆಲ್ಲ ಕಿವ ವರ್ಷದ ಕಡ್ಯಾಕ ಆಗ್ತೈತಿ, ಇದನ್ನಿಟ್ಟು ಮಂದಿ ಒಳಗೆ ಯಾರು ಕುಡಿತೀರಿ ಅಂತ ಕೇಳಿದ. ನೋಡ್ರಿ, ಮಡ್ಯಾಳ ಕೇಳ್ತಾನೆ, ಯಾರು ಕುಡಿತೀರತ್ತ? ಏ ನಮ್ಗೆ ಆಗುದಿಲ್ಲ ಅಂತ ಹೇಳಿ ಅದು ಗಂಟೆ ಬತ್ತಿದ್ದೆ. ಈಗ ಅಪ್ಪಳ ಸೇವೆ ಮಾಡ್ತಾನಲ್ಲ ತಮ್ಮ, ಒಳ್ಳೆ ಗಟ್ಟಿ ಅವ. ಗಂಟೆ ಬಂದ್ರೆ ಯಪ್ಪ ನಾ ಸಾಯವನ್ನ ಖರೆ ನಾನು ಕುಡಿತಾನ ನಾವು, ನಾ ಸಾಯವನ್ನ ಖರೆ ಕುಡಿತಾನ. ಹಂಗಾದ್ರೆ ಒಂದು ಸೂಜಿ ತೊಂಬ ನಾವು, ಕಿವ ಹೊರಗೆ ಬರ್ಬೇಕಲ್ಲ, ಒಂದು ಸೂಜಿನ ಚುಚ್ಚದ ಹೊರಗೆ ಬರ್ಲಾಕ ಶುರು ಆತ್ ನೀರು ನಂತರ. ಯಾವಾಗ ಬಂದು ಗಂಟೆ ಬಾಯಿ ಹೆಚ್ಚು ಜಗ್ಲಕ್ ಹಚ್ಚ, ಜಗ್ಗಿ ಜಗ್ಗಿದ ಎಲ್ಲ ನಗ್ಲಕ್ ಹತ್ರ. ಯಪ್ಪ ಏನ್ ಆನಂದ ಅಂದವ. ಅದು ಕುರು ಅಲ್ಲಿ ಮಾವಿನಕಾಯಿ ಇತ್ತದ, ಹಣ್ಣ ಮಾವಿನಕಾಯಿ. ಇವ್ರು ಪರೀಕ್ಷೆ ಮಾಡೋ ಸಂಬಂಧ ಕಟ್ಕೊಂಡಿದ್ರ ಅವ್ರು. ಆ ಗಂಟೆ ಹಂಗ ಜಗ್ಲಕ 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 ಗಂಟೆ ಹೆಂಗಾಯ್ತು ಅಂದ, ಯಪ್ಪ ದಿನ ಒಂದು ಕುರು ನೀರು ಇರ್ತಾವ ಆಗ್ಬೇಕ.
ತಿನ್ನ ಕುರು ಆಗಬೇಕು ನಿನಗೆ. ನೋಡ್ರಿ, ಪರೀಕ್ಷೆ ಕಾಲ ಬಂದಾಗ ಗುರ್ತಾಗ್ತೈತಿ, ಹಂಗ ಗುರ್ತಾಗೋದಿಲ್ಲ. ಹಾ, ನನಗೊಂದು ವಿಚಿತ್ರ ಐತಿ, ಇಷ್ಟೆಲ್ಲ ಮಕ್ಕಳು ಕರ್ಕೊಂಡ್ ಬರ್ತಿರ್ಲ, ಒಟ್ಟು ಗದ್ದಲ ಮಾಡಂಗಿಲ್ಲ. ಗದ್ದಲ ಮಾಡಿದ್ರೆ ಅಪ್ಪ ಅಂತೂ ಬಿಡೋದಂಗಿಲ್ಲ. ಅದ್ರಾಗ ಒಬ್ಬ ದಿನ ಪುರಾಣ ಬರ್ತಿದ್ದ, ಮಗನ್ ಕರ್ಕೊಂಡ. ಭಾಳ ಭಾಳ ಮಗ ಇರ್ತದ, ಏನ್ ಹೇಳಿದ್ರು ಕೇಳ್ತಿಲ್ಲ, ದರ್ಗೆ ಮಾಡೋದು. ಅದು ಮನ್ಯಾಗ ಬಿಟ್ಟು ಬರ್ಬೇಕಂತಂದ್ರೆ ಸಾಧ್ಯ ಆಗ್ತಿಲ್ಲ. ಹೆಂಗಾರ ಮನೆ ಹೋಗಿ ಬಂದು ಕುಂಡ್ರದನ. ಒಳ್ಳೆ ಅಪ್ಪ ಪುರಾಣ ನಡೆದಿರ್ಬೇಕು. ಯವ್ವ ಯಾಕೋ ಹುಚ್ಚು ಬಂದ ಇಟ್ಟು ಕೆಟ್ಟ ಅನಿಸ್ ತಾಯಿಗೆ, ಇದು ಯಾಕ್ರೆ ನಾನು ಹುಟ್ಟೈತಿ? ಪುರಾಣ ನಡೆದೈತೆ, ಅದ್ರೊಳಗೆ ಮತ್ತೆ ಎಬ್ಸ್ಕೊಂಡು ಹೋಗಕ್ಕೆ ಮಾತ್ಕೊಂಡ್ರೆ ಹೊಂಗೆ ಸುಮ್ಮಿರ್ತಾರೆ. ಏ ಬಿಟ್ಟಪ್ಪ ನಮ್ಮ ಮನ್ಯಾಗ ಹೋದ, ಒಳ್ಳೆ ಮನ್ಯಾಗ ಬರ್ತೀವಿ, ಹುಚ್ಚು ಬಂದ ಕೇಳ್ತದ, ಬಿಟ್ಟು ಬರ್ಬೇಕ ಮನ್ಯಾಗ. ಮನ್ಯಾಗ ಬಿಟ್ರು ಹೆಂಗಾರ ಬಂದು ಕುಂಡ್ರಾಮ. ಆಕೆ ಹೆಣ್ಮಗಳಂದ್ಲು, ತಮ್ಮ ನಾವೊಂದು ಮಾತು ಹೇಳ್ತೀನಿ ಕೇಳಲ್ಲ ಹುಡುಗ. ಏನಿವ ಅಂದವ, ನಾಳೆ ಹುಚ್ಚು ಬಂದವನ್ ಬೇಡ, ಹಾಡು ಬಂದವನ್ನಿ. ಹಾಡು ಬಂದವಂದ್ರೆ ಸಾಕು, ನಾ ಕರ್ಕೊಂಡು ಎಬ್ಸ್ಕೊಂಡು ಹೋಗ್ಬಿಡ್ತಾನ. ಅದು ಹುಡುಗ ಹಾಡು ಬಂದವ ಅಂದ್ಕೊಂಡು ಹಗರ ಮರಿಕೊಂಡು ತಂದು ಕುಣ್ಸಕ್ಕೆ. ಹಿಂಗ ಒಂದು 15 ದಿನ ಹೋತು. 15 ದಿನದ ಮೇಲೆ ಯಾಕೋ ತಲೆ ಮುಚ್ಚಲಾಕೈತಿ ಹೆಣ್ಮಗಳಿಗೆ, ಬರೋದಾಗ್ಲಿಲ್ಲ. ಅವ್ರ ಅಣ್ಣ ಬಂದಿದ್ದು ಮನೆಗೆ ಅಂದ, ತಂಗಿ ಪುರಾಣಕ್ಕೆ ನಾ ಹೋಗ್ತಂದ. ಈ ಹುಡುಗತ್ತು ನಾನು ಬರ್ತಾನಂತ. ಏ ಸುಮ್ಕೊಂಡು ನೀ ಬರಬೇಡ ಅಂದ. ಹೋಗಿ ಕುಡುವಾಗ ಬತ್ತ ಹುಡುಗ ಆದ ಮಾವನ ಮಗಳ ಬಂದು ಕೂತ. ಪುರಾಣ ಒಳ್ಳೆ ಜೋರು ನಡೆದಿತ್ತು. ಮಾಮ ಮಾಮ ಯಾಕೋ ಹಾಡು ಬಂದ. ಅಲ್ಲೋ ಟೈಮ್ ಇಲ್ಲ, ಅಪ್ಪನಿಗೆ ಟೈಮ್ ಸಾಲವಲ್ದ. ಎಷ್ಟೋ ಮಂದಿ ಹಾಡಾರ್ ಬಂದು ಕೂತಾರ ಹಂಗೆ. ನೀನ್ ಹಾಡ್ತಿ ಸುಮ್ಕೊಂಡ್ರ ನಮ್ಮ ಮಾವ ಮತ್ತೆ ಕುಂಡ್ರದದ. ಮತ್ತೊಂದ್ರ ಅವ್ರು ಕೂತ್ಕೊ ಮಾಮ ಮತ್ತೆ ಹಾಡು ಬಂದ. ಕೇಳಿ ಹೇಳಿ ಅದೇನು ಕೇಳಿಲ್ಲ ಅವಂದ. ತಮ್ಮ ಸುಮ್ಮನೆ ನೀನು ಹಚ್ಬೇಡ, ಇದೇ ಕಂಬದ ಮರಿಗೆ ಏನ ಕಿವಿ ತೆಗಿತ ನೋಡ. ಅಲ್ಲೇ ನಿನ್ನ ಪಾಳೆ ಸಿಗಂಗಿಲ್ಲ. ಕಿವ್ಯಾಗ ಹಾಡ ತೆಗೆದ ಹುಡುಗ ಕಿವ್ಯಾಗ ಹಾಡಿಬಿಟ್ಟ. ಇವು ಇವು ಇವ್ರು ಭಾಳ ಚಲೋ ಹೆಂಗಾರ ಸಂಭಾಳಿಸ್ತಾರ, ನೀವು ಸಂಭಾಳಿಸೋದು ಹೇಳ್ರಿ ವಾ. ಮತ್ತೆ ಮಾಡ್ಲಾ ಬರ್ತದೆ, ಕೂಸನ್ ಸಂಭಾಳಿಸೋದು ರಗದಗದಲ್ಲ. ಆದ್ರೂ ಇಲ್ಲ ಗಲಾಟೆ ಮಾಡ್ದ ಕುಂಡಿರ್ತಾವ ಅಂದ್ಮೇಲೆ ಏನ್ ಅಪ್ಪರ್ದು ಲೀಲಾ ಆಯ್ತು, ಏನ್ ಸಿದ್ಧಾರ್ಥ ಲೀಲಾ ಆಯ್ತು, ಏನ್ ಮುಪ್ಪಿನ ಆರ್ಯತ್ರ ಲೀಲಾ ಆಯ್ತು, ಏನ್ ಶಿವಲಿಂಗಪ್ಪನ ಲೀಲಾ ಆಯ್ತು, ಯಾರು ಹಾಡು ಬಂದವ ನಂಗೆ. ಎರಡೆರಡು ತಾಸು ಕುಂಡಿರ್ತೀರಿ ಹಾಡಿಲ್ಲ ಅಂದ್ರೆ. ನೋಡ್ರಿ, ಕುಪ್ರ ಕುಪ್ರ ಅಂತ ಇಷ್ಟೆಲ್ಲ ಜನ ಕೊಡ್ತಿಂದ ಒಂದ್ ಕತ್ಲಾದ್ರೆ ಅಪ್ಪ ಸುಮ್ಮರಂಗೇ ಇಲ್ಲ. ಅವ್ರು ನನ್ ಗುರ್ತೈತೆ ಅವ್ರ ಅವ್ರ ಇವ್ರಿಗೇನ್ ಗುರ್ತ, ಏನ್ ಕಾಡ್ತಾವ ಅನ್ನೋದು. ಇರ್ಲಿ, ಎಲ್ಲ ಸಮಾಧಾನದಿಂದ ಹಿಂಗೆಲ್ಲ ಮಾಡಾಕತ್ತೀರಿ. ಅಪ್ಪ ಅವ್ರು ಒಂದ ಮಾತು ಹೇಳಿದಕ್ಕಾಗಿ 4 ಮಂದಿ ರೊಕ್ಕ ಬಂದವು. ಇನ್ನೂ ತಯಾರಾಗಿ ನೀವು. ಯಾಕ ಕೊಟ್ಟದ್ದು ತಂದು ಇಟ್ಟದ್ದು ಬರೋದು, ಕೊಟ್ಟದ್ದು ಕೆಟ್ಟಿತ್ತನ ಬೇಡಿ, ಮುಂದೆ ಕೆಟ್ಟದ್ದು ಗೊತ್ತ ಹೆಂಗೋ ಬರ್ತಾವ ಅವು. ಒಬ್ಬ ಗಣಪತಿ ಪೂಜೆ ಮಾಡಂದ ಯಪ್ಪ ಮಾಡ್ತಂದ, ಮಣ್ಣಿಂದ ಅಲ್ಲ ಮತ್ತೆ ಎದ್ರದಪ್ಪ ಅಂದವ, ಬೆಲ್ಲದ ಮಾಡ್ಬೇಕಂದವ ಗಣಪತಿನ. ಬೆಲ್ಲದ ಗಣಪತಿನ ಮಾಡಿದ. ಹೆಂಡತಿ ಅಂದ, ನೀರು ತಗೊಂಬ ಪೂಜೆ ಮಾಡು. ನೀರು ತಂದು ಕೊಟ್ಟ. ಹೂ ತಗೊಂಬ, ಹೂ ತಂದು ಕೊಟ್ಟ. ಉರ್ಕಡಿ ತಗೊಂಬ, ಉರ್ಕಡಿ ತಂದು ಕೊಟ್ಟ. ಪೂಜೆ ಮಾಡಿದ. ಬಾಣ ತಗೊಂಬ, ನಾ ಏನ್ ಮಾಡಲಿಲ್ಲ ಅಂದೆ. ಬೆಲ್ಲದ ಐತಿಲ್ಲ ಆಕೆ ಅಂದ್ಲು, ಮುಕ್ಳಿ ಚುಚ್ಚ. ಹಂಗ ಸಿದ್ದರಾಮ ಕೈಲಿ ಕುಂದ್ರೆ ನಮ್ದು ಮುಕ್ಳಿ ಚುಚ್ತಾನ. ಜಯ ಮಂಗಲಂ.
ಪೂಜ್ಯರ ಮಾತ ನಾವು ಇನ್ನೂ 4 ತಾಸು ಕೇಳಿದ್ರು ಬೇಸರ ಇಲ್ಲ. ಆದ್ರೆ ಚಿತ್ತಗಿನ ಪೂಜ್ಯರು ಅವರ ತಮ್ಮ ಒಂದ ಅಲ್ಲಿ ಆಶ್ರಮದ ಕೆಲಸ ಸಲುವಾಗಿ 50-60 ಕಿಲೋಮೀಟರ್ ಹೋಗ್ಬೇಕಾಗ್ಯದ. ಸಮಯ ಪ್ರಜ್ಞಾನ ಬೇಕಂತ ಹೇಳಿ ಪೂಜ್ಯರು ಮುಗಿಸ್ಯಾರ. ಇಲ್ಲಕ್ಕ ಭೀಮಾನಂದ ಅಜ್ಜ ನಿಮ್ಮ ಖುಷಿ ನೋಡ್ರೆ 4 ತಾಸು ಬಿಡಂಗಿಲ್ಲ ಅವ್ರ. ಆದ್ರೂ ಸಮಯ ಇಲ್ಲ ನಮಗ. ಒಂದೇ ಮಾತ 10.